ಹಲೋ ಹಾಯ್ ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾನು ನಿಮ್ಮ Lakshmikantha Bekal S. ಇವತ್ತಿನ ದಿವಸ ನಾನು ನಮ್ಮ ಮನೆಯ ಜೇನು ಪೆಟ್ಟಿಗೆ ಇದು ಇದು ಈ ಜೇನು ಪೆಟ್ಟಿಗೆಯಲ್ಲಿ ಕಳೆದ ವರ್ಷ ತುಂಬ ತುಪ್ಪ ತೆಗೆದಿರ್ತಕ್ಕಂಥ ಜೇನು ಪೆಟ್ಟಿಗೆಯ ಸ್ಥಳ ಆಗೈತಿದು. ಆದರೆ ಆದಮೇಲೆ ಜೇನು ಒಕ್ಕಲು ಹೋದ್ಮೇಲೆ ಅದರ ಪೆಟ್ಟಿಗೆಯನ್ನು ಹಾಗೆ ಇಟ್ಟಿದ್ದೆ. ಇಟ್ಟಾಗ ಪ್ರಕೃತಿಯಿಂದ ಬಂದಿರತಕ್ಕಂಥ ಒಂದು ಜೇನು ಕೂತಿತ್ತು. ಈ ಜೇನು ಕೂತ ಮೇಲೆ ನಾವೇನು ಮಾಡ್ತೇವೆ ಸಾಮಾನ್ಯವಾಗಿ ಅಂತ ಹೇಳಿದರೆ, ಎಲ್ಲ ನೀವು ಯೂಟ್ಯೂಬಲ್ಲಿ ಇರ್ಬೋದು ಅಥವಾ ಬೇರೆ ಕಡೆ ಇರ್ಬೋದು ಅಥವಾ ಟ್ರೈನಿಂಗಲ್ಲೆಲ್ಲ ನಮ್ಗೆ ಏನಾಗ್ತದೆ, ಬಂದು ಕೂತಿರ್ತಕ್ಕಂಥದ್ದಕ್ಕೆ ತಕ್ಷಣವೇ ನಾವು ಗೇಟ್ ಹಾಕಿ ಬಿಡ್ತೇವೆ. ನಾವು ಮಾಡೋ ದೊಡ್ಡ ತಪ್ಪು ಗೇಟ್ ಹಾಕಿ ಇಡುವಂಥದ್ದು. ಯಾಕಂದರೆ ಗೇಟ್ ಹಾಕಿ ಇಡ್ಬೋದು ಯಾವಾಗ, ಮೊದಲ ಬಾರಿಗೆ ಪಾಲಾಗಿ ಬಂದಂಥ ಜೇನುಗೆ ಖಂಡಿತವಾಗ್ಲೂ ನಾವು ಗೇಟ್ ಹಾಕಿಡ್ಬೋದು. ಯಾಕೆಂತೇಳಿದರೆ ಅಲ್ಲಿ ಗಂಡು ನೊಣದೊಂದಿಗೆ ಮೀಟಾಗಿರ್ತಕ್ಕಂಥ ರಾಣಿ ಅದು ಬಂದಿರೋ ಕಾರಣ ಮೊಟ್ಟೆ ಇಡುವಂಥ ಶಕ್ತಿಯನ್ನು ಹೊಂದಿರ್ತದೆ. ಅದಾದಮೇಲೆ ಎರಡನೇ ಬಾರಿಗೆ ಅದೇ ಗೂಡಿಂದ ಅದು ಹೋದರೆ ಏನಾಗ್ತದೆ ಅಂತೇಳಿದರೆ ಅಲ್ಲಿ ಗಂಡು ನೊಣದೊಂದಿಗೆ ಮೀಟಾಗಿರುವುದಿಲ್ಲ. ಹಾಗಾಗಿ ಮೊಟ್ಟೆ ಇಡ್ತಕ್ಕಂಥ ಶಕ್ತಿ ಇಲ್ಲದಿರುವಂಥ ಆ ಜೇನು ರಾಣಿ ಜೇನಿಗೆ ನಾವು ಗೇಟ್ ಹಾಕಿದರೆ ಅದು ಒಳಗೆ ಇದ್ದು ಅದು ಸತ್ತು ಹೋಗುವಂಥ ಪ್ರಕ್ರಿಯೆ ಆಗ್ತದೆ. ಈಗಾಗಲೇ ನನ್ನದು ಆ ಥರ ಎರಡು ಮೂರು ಫೇಲ್ ಆಗಿದೆ. ನನ್ನ ಅನುಭವದಿಂದ ಈ ಬಾರಿ ಏನು ಮಾಡಿದೆ ಅಂತೇಳಿದರೆ, ಬಂದು ಕೂತದಕ್ಕೆ ಅಷ್ಟು ನಾನು ಪ್ರಾಮುಖ್ಯತೆ ಕೊಡುವುದೇ ಇಲ್ಲ. ಯಾಕೆಂದರೆ ಅದು ಸ್ವಲ್ಪ ಕಾಯಿಲೆ ಇರ್ತಕ್ಕಂಥ ಜೇನು ಸಂಸಾರ ಬಂದರೆ ಹಾಗಾಗಿ ಅದು ಇರಲಿ, ಓಡಿಸೋದು ಬೇಡ. ಯಾಕೆಂದರೆ ನಾವು ಜೇನು ಸಾಕುವವರಿಗೆ ಜೇನಿನ ಮೇಲೆ ಪ್ರೀತಿ ಇರುವ ಕಾರಣ ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಅದರ ಬಗ್ಗೆ ಸ್ವಲ್ಪ ಗಮನವೂ ಹರಿಸ್ತಿಲ್ಲ. ಈ ಸರ್ತಿ ಅಂತೂ ನಾನು ಈಗಾಗಲೇ ಮೊದಲನೇ ವೀಡಿಯೋದಲ್ಲಿ ಗಮನ ಹರಿಸಲೇ ಇಲ್ಲ ಅಂತ. ಹಾಗಾಗಿ ಅದು ಅದರಲ್ಲೇ ಇತ್ತು. ಸ್ವಲ್ಪ ಸಮಯ ಹೋದ್ಮೇಲೆ ಎರಡು ಮೂರು ಎರಿಗಳನ್ನದು ಕಟ್ಟಿತ್ತು. ಸ್ವಲ್ಪ ಒಂದು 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 ವಾರ ಹದಿನೈದು ದಿವಸ ಇಪ್ಪತ್ತು ದಿವಸ ಮುತ್ತೆ ನೋಡುವಾಗ ಅಲ್ಲಿ ಮೀಟಿಗೆ ಹೋಗಿರ್ತಕ್ಕಂಥ ರಾಣಿ ಬರಲೇ ಇಲ್ಲ. ಹಾಗಾಗಿ ಅದು ಅನಾಥವಾಗಿರ್ತಕ್ಕಂಥ ಒಂದು ಜೇನು ಕುಟುಂಬ ಆಯಿತು. ಎಲ್ಲವೂ ಎಗ್ಗಿಡ್ಲಿಕ್ಕೆ ಶುರುವಾಯಿತು. ಎಲ್ಲ ನಿಮ್ಗೆ ಗೊತ್ತಿದೆ ಈಗಾಗಲೇ, ರಾಣಿ ಇಲ್ಲದ ಸಂದರ್ಭದಲ್ಲಿ ಉಳಿದಿರ್ತಕ್ಕಂಥ ಹೆಣ್ಣುಗಳು ನೊಣಗಳು, ಕೆಲಸಗಾರ ನೊಣಗಳು ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡ್ತದೆ. ಆ ಸಂಸಾರ ವಿಕಸಿಸ್ತಾ ಹೋಗ್ತದೆ. ಹಾಗೆ ಕೊನೆಗೆ ಈಗ ಅದು ಹೋಗಿ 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 ಎಲ್ಲಿವರೆಗೆ ಮುಟ್ಟಿದೆ ಅಂತ ಹೇಳಿದ್ರೆ, ಕೊನೆಗೆ ಅದರಲ್ಲಿ ಜೇನು ನೊಣಗಳೇ ಇಲ್ಲದ ಪರಿಸ್ಥಿತಿಗೆ ಬಂದು ಮುಟ್ಟಿದೆ. ಜೇನು ನೊಣಗಳೇ ಇಲ್ಲದಕ್ಕಂಥ ಪರಿಸ್ಥಿತಿಗೆ ಮುಟ್ಟುವಾಗ ಅಲ್ಲಿ ಅದನ್ನು ಆಟೋಮೆಟಿಕಲಿ ಆ ಜಾಗದಲ್ಲಿ ನಮ್ಮ ಮೇಣದ ಚಿಟ್ಟೆ ಬಂದು ಅಲ್ಲಿ ಮೊಟ್ಟೆಯನ್ನು ಇಡ್ತದೆ. ನೋಡಿ, ಇದು ನನ್ನಲ್ಲಿರ್ತಕ್ಕಂಥದ್ದು ಕೇರಳ ಮಾದರಿಯ ಪೆಟ್ಟಿಗೆ ಅಂತ ನೀವು ನೋಡಿದರೆ ಖಂಡಿತವಾಗಲೂ ಕೇರಳ ಮಾದರಿಯ ಪೆಟ್ಟಿಗೆ ಅಲ್ಲ ಇದು. ಕೇರಳ ಮಾದರಿಯ ಪೆಟ್ಟಿಗೆ ಹಾಗೆ ಚಿಕ್ಕ ಪೆಟ್ಟಿಗೆಯನ್ನು ಮಾಡಿದ್ದಾರೆ, ಜನತಾ ಪೆಟ್ಟಿಗೆ ಅಂತಲೇ ಕರೀತಾರೆ. ಅಂದರೆ ನಮ್ಮ I S I ಎಂಟು ಫ್ರೇಮಿಗೆ ಇರ್ತಕ್ಕಂಥ ಪೆಟ್ಟಿಗೆ ಹಾಗೆ ಆರು ಫ್ರೇಮಿನ ಪೆಟ್ಟಿಗೆಯನ್ನು ಮಾಡಿದ್ದಾರೆ. ಇದು ಒಂದು. ಈ ಪೆಟ್ಟಿಗೆಯ ಬಗ್ಗೆ ಇನ್ನೊಂದು ವಿಚಾರ ಏನು ಮಾತನಾಡಬೇಕು ಅಂತೇಳಿದರೆ, ಈ ಪೆಟ್ಟಿಗೆ ನಮಗೆ ತುಂಬ ಸುಲಭ ಕೊಂಡೋಗ್ಲಿಕ್ಕೆ. ಹಾಗಾಗಿ ಈ ಪೆಟ್ಟಿಗೆಯನ್ನು ನಾವು ಪ್ರಿಪೇರ್ ಮಾಡ್ತೇವೆ. ನೋಡಿ, ಈಗಾಗಲೇ ನೋಡಿ, ಇದು ಮೇಣದ ಚಿಟ್ಟೆಯ ಇದು ಅದಲ್ಲಿ ನಿಮಗೀಗ ಈ ಕೊನೆಯ ಫ್ರೇಮಲ್ಲಿ ನಾನು ತೋರಿಸ್ತೇನೆ. ಆಲ್ರೆಡಿ ಎಲ್ಲ ತಿಂದು ಮುಗಿಸಿ ಆಗಿದೆ.
ನೋಡಿ, ಇಲ್ಲೊಂದು ಈಗಾಗಲೇ ಒಂದು ಹಲ್ಲಿ ಬಂದು ಆಶ್ರಯ ಪಡ್ಕೊಂಡಿದೆ. ನೋಡಿ, ಮೇಣದ ಹುಳವನ್ನು ನೀವು ನೋಡ್ಬೋದು. ಮೇಣದ ಹುಳ ಅದು, ಮೇಣದ ಹುಳ. ಓ, ಇಲ್ಲೊಂದಿದೆ. ನಾವು ಇಷ್ಟು ದೊಡ್ಡ ಹುಳವನ್ನು ನಾವು ನೋಡ್ತೇವೆ, ಆದರೆ ಮೇಣದ ಚಿಟ್ಟೆ ಎಂಬುದು ಬಹಳ ಚಿಕ್ಕ ಇದು. ನಮಗೆ ಸಾಮಾನ್ಯವಾಗಿ ನಮ್ಗೆ ಗೊತ್ತೇ ಇರುವುದಿಲ್ಲ ಮೇಣ ಚಿಟ್ಟೆ ಎಷ್ಟು ದೊಡ್ಡದಿರ್ತದೆ ಅಂತೇಳಿ. ನೋಡಿ, ಇಲ್ಲಿ ಇದೆ ಕಂಟಿ ಕೂತಿದೆ. ಇದೆಲ್ಲವೂ ಇನ್ನು ಕ್ಲೀನ್ ಮಾಡಿ ಈ ವರ್ಷಕ್ಕೆ ಇಟ್ಟರೆ ನನ್ನ ಈ ವರ್ಷದ ಜೇನು ಕೃಷಿಯ ಇದು ಮುಗಿದಿತು. ಆದರೂ ಕೂಡ ಕ್ಲೀನ್ ಮಾಡಿಡಲಿಕ್ಕೆ ಟೈಮ್ ಆಗಲಿಲ್ಲ. ನೋಡಿ, ಇಲ್ಲಿ ಈಗಾಗಲೇ ನೋಡ್ಬೋದು. ಯಾರು ನೋಡಲಿಲ್ಲದಿದ್ದರೆ ಅವರಿಗೆ ಒಂದು ನೋಡಲಿಕ್ಕೆ ಒಂದು ಅವಕಾಶ ಇದು. ಜೊತೆಗೆ ಇಲ್ಲಿ ನೋಡಿ, ಈ ಥರ ಬಲೆ ಬಲೆ ಕಟ್ಟಿರ್ತದೆ. ನೋಡಿ, ಇದೆಲ್ಲ ಮೇಣದ ನೋಡಿ ಈ ಥರ ಆಗ್ತದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಅದು ಎಡೆಯಲ್ಲಿ ಕುತ್ಕೊಂಡು ಅದು ಕೊನೆಗೆ ಚಿಟ್ಟೆಯಾಗಿ ಹಾರಿ ಹೋಗ್ತದೆ. ಹೀಗೆ ನಾವು ಚಿಟ್ಟೆ ಆಗ್ಲಿಕ್ಕೆ ಬಿಡಬಾರ್ದು. ಯಾಕೆಂದರೆ ಹೀಗೆ ಚಿಟ್ಟೆ ಆಗಲಿಕ್ಕೆ ಬಿಟ್ಟರೆ ನನ್ನಲ್ಲಿ ಈಗಾಗಲೇ ಇರ್ತಕ್ಕಂಥ ಒಂದು ಆರು ಏಳು ಪೆಟ್ಟಿಗೆ ಇದೆ. ಆ ಪೆಟ್ಟಿಗೆ ಇದನ್ನು ಸೇರಿಸಿ ಏಳು ಪೆಟ್ಟಿಗೆ, ಈಗ ಆರು ಇದೆ. ಈಗ ಆ ಪೆಟ್ಟಿಗೆಯಲ್ಲಿ ಇಲ್ಲಿ ಬಂದಿರತಕ್ಕಂಥ ನೋಡಿ, ಇಲ್ಲೆಲ್ಲ ಬಿಡಿಸಿದಾಗ ಇಲ್ಲಿ ಬರ್ತದೆ. ನೋಡಿ, ಇಲ್ಲಿ ಓಡುವಂಥ ಇದು ನೋಡಿ, ಇಲ್ಲಿ ನೋಡಿ, ಇದನ್ನು ಬೇರೆ ಏನು ಮಾಡಬೇಕಂತಿಲ್ಲ, ನಾವು ಪ್ರಕೃತಿಗೆ ಹಾಗೆ ಬಿಸಾಡಿ ಬಿಟ್ಟರೆ ಸಾಕು. ಇದು ಇರುವೆಗಳು ಬಂದು ಅದನ್ನು ತಿಂದು ಬಿಡ್ತದೆ. ಅಡಿಮಣೆಯನ್ನು ಕ್ಲೀನ್ ಮಾಡಿ ಮತ್ತೆ ಯಥಾಸ್ಥಾನಕ್ಕೆ ನಾವು ಇಟ್ಟರೆ ಇಲ್ಲಿಗೆ ನಮ್ಮ ಈ ಒಂದು ಮೇಣದ ಚಿಟ್ಟೆ ಬಂದಿರತಕ್ಕಂಥ ಇದನ್ನು ನಿರ್ಮೂಲನೆ ಮಾಡೋ ಕೆಲಸ ಆಯಿತು. ಆದರೆ ಮೇಣ ಚಿಟ್ಟೆ ಬಂದಾಗ ಹೇಗಿರ್ತದೆ ಅಂತೇಳಿದರೆ, ಇಲ್ಲಿ ನಮ್ಮ ಆರು ಫ್ರೇಮ್ ಏನಿರ್ತದೋ ಈ ಆರು ಫ್ರೇಮಲ್ಲಿ ಶುರುವಿಗೆ ಇಲ್ಲಿ ಆರು ಫ್ರೇಮ್ ಕಟ್ಟಿದ್ದಾಗ ಮೊದಲ ಫ್ರೇಮಿಗೆ ಬರ್ತದೆ ಮೇಣ ಚಿಟ್ಟೆ ಬರ್ತದೆ, ಅಲ್ಲಿ ಬಲೆ ರೂಪುಗೊಳ್ತದೆ. ನೀವು ಆಗಲೇ ನೋಡಿದ ಏರಿಯಲ್ಲಿ ಬಲೆಗಳು ರೂಪುಗೊಳ್ತದೆ ಏರಿಗಳಲ್ಲಿ. ಅದಾದಮೇಲೆ ಅದನ್ನು ಬಿಟ್ಟು ಈ ಕಡೆಗೆ ಜೇನು ಹುಳ ಕೂತ್ಕೊಳ್ತದೆ ಎರಡನೇ ಫ್ರೇಮಿಗೆ, ಮೂರನೇ ಫ್ರೇಮಿಗೆ ಹೋಗ್ತದೆ. ಹೀಗೆ ಹೋಗಿ ಹೋಗಿ ಕೊನೆಗೆ ತನಗಿಲ್ಲಿ ಸುರಕ್ಷತೆ ಇಲ್ಲ ಅಂತಾಗುವ ರಾಣಿಯೊಂದಿಗೆ ಎಲ್ಲ ಹುಳಗಳು ಪಲಾಯನಗೊಳ್ತದೆ. ಹಾಗೆ ಇಲ್ಲಿ ಹೇಗಿದ್ರು ಇದು ಪಲಾಯನಗೊಂಡ ಜೇನು ಮೇಣದ ಚಿಟ್ಟೆ ಬಂದ ಕಾರಣ ಅಲ್ಲ, ಇಲ್ಲಿ ರಾಣಿಯ ಒಂದು ಫೇಲ್ಯೂರಿಂದಾಗಿ ಇದು ಹೋದದ್ದು. ಅದನ್ನು ಹಾಗೆ ಬಿಟ್ಟಿದ್ದೆ ನಾನು, ಹಾಗಾಗಿ ಅದು ಸಂಖ್ಯೆ ಕಮ್ಮಿ ಆಯಿತು. ಅಲ್ಲಿ ಮೇಣದ ಚಿಟ್ಟೆಗಳು ಅಲ್ಲಿ ಮೊಟ್ಟೆ ಇಟ್ಟು ನನ್ನ ಒಂದು ಜೇನುಗೂಡನ್ನು ಸರ್ವನಾಶ ಮಾಡಿತು. ಈಗಾಗಲೇ ಜೇನು ಕೃಷಿ ಮಾಡಲಿಕ್ಕೆ ಮನಸ್ಸಿದ್ದವರು ಜೇನು ಕೃಷಿಯನ್ನು ಇದೇ ಸಮಯದಲ್ಲಿ ಮಾಡೋದು ಉತ್ತಮ. ಅಂದರೆ ಮಳೆಗಾಲದ ಆರಂಭದಲ್ಲಿ ಜೇನು ಕೃಷಿಯನ್ನು ಮಾಡೋದು ಒಳ್ಳೆಯದು. ಯಾಕೆ ಅಂತೇಳಿದರೆ ಮಳೆಗಾಲದ ಆರಂಭಕ್ಕೆ ನೀವು ಜೇನು ಕೃಷಿಯನ್ನು ಮಾ ಆರಂಭ ಮಾಡಿದರೆ ಅಲ್ಲಿ ಅಡಿಮಣೆಯನ್ನು ಕ್ಲೀನ್ ಮಾಡುವಂಥದ್ದು, ಇದಕ್ಕೆ ಅಡಿಮಣೆ ಅಂತ ಕರೀತಾರೆ. ಅದು ಕ್ಲೀನ್ ಮಾಡೋದು ಜೊತೆಗೆ ನಾ ಅಡಿಮಣೆಯನ್ನು ಕ್ಲೀನ್ ಮಾಡುವಾಗ ಏನೆಲ್ಲ ನಾವು ಪ್ರಿಕಾಷನ್ ತಗೊಳ್ಬೇಕು ನೋಡಿ, ಈ ಥರದ್ದು ಇದೆಲ್ಲ ಸಾಮಾನ್ಯವಾಗಿ ಇರ್ತದೆ, ನಮ್ಮ ಮಾಮೂಲಿ ಜೇನು ಇದರಲ್ಲಿ ಕೂಡ ಇರ್ತದೆ. ಅದನ್ನು ಆ ಸಂದರ್ಭದಲ್ಲಿ ನಾವು ಅದರ ಬಗ್ಗೆ ಹೆಚ್ಚು ಗಮನ ಕೊಡುವ. ಈಗ ಇವತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಜೇನು ಗೂಡು ಬಿಟ್ಟು ಪರಾರಿಯಾಗಿರ್ತಕ್ಕಂಥ ಅಥವಾ ನಮ್ಮ ಫೇಲ್ಯೂರ್ ಆಗಿರ್ತಕ್ಕಂಥ ಒಂದು ಕುಟುಂಬದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಲ್ಲಿವರೆಗೆ ಈ ಒಂದು ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.